ಹಳದಿ ಪುಡಿ ಗಾಜು, ಹಳದಿ ಪುಡಿ ಗಾಜು,
ನೋಡಮ್ಮ, ಎಂತದು?
ಹಳದಿ ಪುಡಿ.
ಹಳದಿ ಪುಡಿಯಾ?
ಹಾ,
ನೋಡ, ಒಂದು ಹತ್ತು ರೂಪಾಯಿದು ಹಳದಿ ಪುಡಿ ಕೊಡು.
ಹತ್ತು ರೂಪಾಯಿದ ಹಳದಿ ಪುಡಿ ಬೇಕೇನ್ರಿ ನಿಮ್ಗೆ?
ಹಾ ಹೌದೌದೌದು.
ಹಾ, ಒಂಚೂರು ಇಳಿಸ್ರಿ.
ಹಾ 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 ಒಂದು ಪ್ಯಾಕೆಟ್ ಕೊಡು.
ಒಂದು ಪ್ಯಾಕೆಟ್ ಬೇಕೇನ್ರಿ ನಿಮ್ಗೆ?
ಹಾ ಹಾ ಒಂದು ಪ್ಯಾಕೆಟ್.
ಹಾ, ಎರಡು ಸಾವಿರ ರೂಪಾಯಿ ಕೊಡಿ.
ಎರಡು ಸಾವಿರ ರೂಪಾಯಿ?
ಹಾ,
ಅಂಗಡಿಯಲ್ಲಿ ಹತ್ತು ರೂಪಾಯಿಗೆ ಎರಡು ಪ್ಯಾಕೆಟ್ ಸಿಗ್ತದೆ.
ಯಾವ ಕಾಲದಲ್ಲಿ ಹತ್ತು ರೂಪಾಯಿ ಕೊಡೋದು ನಿಮ್ಗೆ?
ಹಾ
ಈಗ ಅರಿಶಿನ ಪುಡಿದ ರೇಟ್ ಕೇಳಿದಿರೇನ್ರಿ ನೀವು?
ಏನಾಯ್ತು?
ನೋಡ್ರಿ, ಇಷ್ಟ್ ಈ ಪ್ಯಾಕೆಟ್ಗೈತೇನು, ಇದಕ್ಕೆ ಒಂದ್ ಸಾವಿರ ರೂಪಾಯಿ.
ಹಾ ಈ ಒಂದು ಪ್ಯಾಕೆಟಿಗೆ ಒಂದು ಸಾವಿರ ರೂಪಾಯಿ?
ಹ್ಮ್,
ಇಲ್ಲ ಇಲ್ಲ ಇಲ್ಲ, ಒಂದು ಸಾವಿರ ರೂಪಾಯಿ ಕೊಡುದಿಲ್ಲ, ಹತ್ತು ರೂಪಾಯಿ ಕೊಡುದಾರು ಕೊಡು.
ಯಾವ್ದು ಹತ್ತು ರೂಪಾಯಿಗೆಲ್ಲ ಆಗೋದಿಲ್ಲ, ಬೇಕಾದ್ರೆ ಕೊಡಿ, ವಾಪಸ್ ಕೊಡ್ರಿ ಇಲ್ಲಿ.
ಹಾ ಏ
ಏನ್ ಅರಿಶಿನ ಪುಡಿ ರೇಟ್ ಏನಾಗಿದೆ ಗೊತ್ತಿದೆ ನಿಮ್ಗೆ?
ಏನಾಗಿದೆ?
ಏನ ನೋಡ್ರಿ, ಈಗ ಅದೇನೋ ಅನಿಸ್ಟಾಗ್ರಾಮ್ ಅಂತ ಐತಲ್ಲ, ಏನ ಅನಿಸ್ಟಾಗ್ರಾಮ್?
ಎಂತ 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 ಎಂತ? ಇನ್ಸ್ಟಾಗ್ರಾಮ್ ಅಲ್ಲ ಅದು, ಇನ್ಸ್ಟಾಗ್ರಾಮ್.
ಹಾ, ಹೌದಲ್ಲ?
ಹಾ ಹಾ
ಹಾ, ಅನಿಸ್ಟಾಗ್ರಾಮ್ ಐತಲ್ಲ, ಅದ್ರಲ್ಲಿ ಈಗ ಟ್ರೆಂಡ್ ಬರಕತ್ತದೆ.
ಫ್ರೆಂಡ ಟ್ರೆಂಡಾ?
ಟ್ರೆಂಡ್. ಹಾ, ಅದ್ರಲ್ಲಿ ನಿಮ್ಮ ಹತ್ರ ಮೊಬೈಲ್ ಐತೇನ್?
ಎಂತ ಟ್ರೆಂಡ್? ಹೌದು.
ಕೊಡ್ರಿ.
ಹಾ
ನೋಡ್ರಿ, ಇದ್ರಲ್ಲಿ ಟಾರ್ಚ್ ಆನ್ ಮಾಡೋದ್ರಿ.
ಟಾರ್ಚ್. ಹಾ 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 ಅದಕ್ಕೆ ಹಾ
ಹಾ, ಟಾರ್ಚ್ ಆನ್ ಮಾಡೋದು. ಇದಕ್ಕೆ ಈ ತರ ಈ ತರ ಒಂದು ಗ್ಲಾಸ್ ಐತಲ್ಲ, ಇದಕ್ಕೆ ಫುಲ್ ನೀರ್ ತುಂಬಿಸ್ಬೇಕ್ರಿ.
ಫುಲ್ ನೀರು ತುಂಬಿಸ್ಬೇಕಾ?
ನೀರ್ ತುಂಬಿಸ್ಬೇಕು, ಬೇರೆ ಏನ್ ಮಿಕ್ಸ್ ಮಾಡಂಗಿಲ್ಲ.
ಹಾ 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 ಹಾ
ನೀರ್ ತುಂಬಿಸ್ಬೇಕ್ರಿ. ಇದನ್ನ ಇದ್ರ ಮೇಲೆ ಹಿಂಗಿಡ್ಬೇಕ್ರಿ. ಇಟ್ರ ಮೇಲೆ ಇದ್ರ ಮೇಲಿಂದ ಐತಲ್ಲ, ಒಂದು ಚಿಡ್ಕಿ ಹಳದಿ ಪುಡಿನ ಹಿಂಗ್ ಹಾಕ್ಬಿಡ್ಬೇಕ್ರಿ.
ಒಂದು ಚಿಟಿಕೆ ಹಳದಿ ಪುಡಿ ಇದಕ್ಕೆ ಹಾಕ್ಬೇಕಾ?
ಹಾಕ್ಬಿಡ್ಬೇಕ್ರಿ.
ಹಾ ಸರಿ.
ಆಗ ಚಂದ ವಿಡಿಯೋ ಬರುತ್ತ್ರಿ. ಇದು ಟ್ರೆಂಡೋ ಟ್ರೆಂಡ್ ರೀ.
ಹೌದಾ?
ಹ್ಮ್
ಓ, ಹಾಗಾದ್ರೆ ಈಗ ಅರಿಶಿನ ಪುಡಿಗೆ ಅದಕ್ಕೆ ರೇಟ್ ಏರಿದ, ದುಬಾರಿ ಆಯ್ತಾ?
ಹ್ಞೂ ರೀ. ಹಾ, ಇದಕ್ಕೆ ಒಂದ್ ಸಾವಿರ ರೂಪಾಯಿ ನೋಡ್ರಿ.
ಒಂದ್ ಸಾವಿರ ರೂಪಾಯ?
ಹಾ ಹಾ
ಒಂದ್ ನಿಮಿಷ, ನಮ್ಮ ಬದಿ ಮನೆಯವರಿಗೆ ಒಂದು ಬೇಕಂತೆ.
ಹಾ,
ಹಾ ಶಾಮಣ್ಣ, ಓ ಶಾಮಣ್ಣ, ಎಲ್ಲೋದ್ರು ಅವರು?
ಅವ್ರಿಗೂ ಬೇಕೇನ್ರಿ?
ಹಾ ಹಾ ಶಾಮಣ್ಣ.
ಏನ್ ಹೆಸರು ಅವ್ರದ್ದು? ಸಾಮನಣ್ಣ. ಹಾ, ಸಾಮಣ್ಣ ಅವ್ರನ್ನೂ ಕರೀರಿ.
ಹಾ ಶಾಮಣ್ಣ, ಮನೆ ಹಂಗೆ ಎರು ಬಂದಿದ್ದಂತಲ್ಲ, ಅರಿಶಿನ ಪುಡಿ ನಾವು ಬೆಳಿಗ್ಗೆ ಬಂದು ಕೇಳ್ಕ ಬಂದ್ರಿ ಅಲ್ಲ, ಬನ್ನಿ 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 ಬನ್ನಿ, ಅರಿಶಿನ ಪುಡಿ ಬಂದಿತ್ತು.
ಹ್ಮ್, ಅವ್ರಿಗೂ ಬೇಕೇನ?
ಹಾ
ನಿಮ್ಗೇನ್ ಕೂಂಬು ಆಫರ್ ಕೊಡ್ಲೇನ್ ನಾನು?
ಎಂತ ಕುಂಬ?
ಹಾ, ಕೂಂಬು ತಕೊಂಡ್ರೆ ಬರೀ ಅರ್ಶಿನ ಪುಡಿದ ರೇಟ್ ಮಾತ್ರ ಕೊಟ್ರೆ ಸಾಕ್ರಿ.
ಹಾ
ಇದಕ್ಕೆ ಎರಡ್ ಸಾವಿರ ರೂಪಾಯಿ ಅಷ್ಟೇ. ಇದು ನಿಮ್ಗೆ ಫ್ರೀ ಆಗಿ ಕೊಡ್ತೀವ್ರಿ.
ಹಾ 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 ಆಯ್ತಾಯ್ತು ಆಯ್ತಾಯ್ತು ಆಯ್ತು.
ಹಾ, ಇದು ಎರಡ್ ಸಾವಿರ ರೂಪಾಯಿ.
ಹಾ ಹಾ ಆಯ್ತಾಯ್ತಾಯ್ತು.
ಇದಕ್ಕೆ ಇದು ಫ್ರೀ ಆಯ್ತೇನ್ರಿ? ಎರಡ್ ಸಾವಿರ ರೂಪಾಯಿ ಕೊಡ್ರಿ.
ಎರಡು ಸಾವಿರ ರೂಪಾಯ?
ಹಾ,
ಎರಡು ಸಾವಿರ ರೂಪಾಯಿ ತರಲಿಲ್ಲಲ್ಲ. ನಿಮ್ಮ ಹತ್ರ ಗುಳುಗುಳು ಪೇ ಉಂಟಾ?
ಹಂಗಂದ್ರೇನ್ರಿ?
ಗುಳುಗುಳು ಪೇ.
ಅದೆಲ್ಲ ಇಲ್ರಿ ನಮ್ಮ ಹತ್ರ, ಏನಿದ್ರು ಕ್ಯಾಶ್.
ಹಾ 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 ಕ್ಯಾಶ್ ಕೊಡುವಾ?
ಹ್ಮ್, ಹಾ, ಎಲ್ಲಾದ್ರೂ ನಿಮ್ ಸಾಮಾನಣ್ಣ
ಆಯ್ತು. ಓ ಸಾಮಣ್ಣ, ಎಲ್ಲಿ ಹೋದ್ರಿ? ಬೇಗ ಅವ್ರು ಹೋತ್ರೀಗ. ಹಾ
ಬೇಗ ಬರಕ್ ಹೇಳ್ರಿ, ನಮ್ ಟೈಮ್ ಇಲ್ರಿ. ನೋಡಿ, ಬಿಸ್ನೆಸ್ ಐತ್ ನೋಡ್ರಿ. ಈಗ ಇಷ್ಟೇ ಪ್ಯಾಕೆಟ್ ಉಳ್ದಿ ನೋಡ್ರಿ. ಇಲ್ಲಿ ನೋಡ್ರಿ, ಇಷ್ಟೇ ಇರೋದ್ ನೋಡ್ರಿ. ಇಡೀ ವರ್ಲ್ಡ್ ಅಲ್ಲಿ ಎಲ್ಲೂ ಅರಿಶಿನ ಪುಡಿ ಇಲ್ಲ ನೋಡ್ರಿ, ಇಷ್ಟೇ ಇರೋದು, ಇಷ್ಟೇ ಇರೋದು.
ಅಷ್ಟೇ ಇರೋದಲ್ಲ? ಹಾ ಹಾ ಸಾಮಣ್ಣ ಎಲ್ಲಿ ಹೋದ್ರಿ?
ಹ್ಮ್, ಹಾ ನೋಡ್ರಿ, ಅವ್ರಿಗೂ ಬೇಕೇನ್ ಅರಿಶಿನ ಪುಡಿ?
ಸಾಮಣ್ಣ ಬನ್ನಿ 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 ಬನ್ನಿ. ಹಾ
ಎಲ್ಲೋದ್ರು? ಹಾ, ನಮಸ್ಕಾರ ರೀ ಸಾಮನಣ್ಣ,
ಹಾ
ನಮಸ್ಕಾರ ರೀ.
ಬರ್ರಿ. ಏನ್ ಬೇಕ್ರಿ ನಿಮ್ಗೆ? ಅರಿಶಿನ ಪುಡಿ ಬೇಕೇನು?
ಅರ್ಶಿನ ಪುಡಿ
ಹಾ ನೋಡ್ರಿ, ಏನು ನಿಮ್ ಕೂಂಬ ಆಫರ್ ಕೊಡ್ಲೇನು?
ನಮ್ಮ ಮನೆ ನಮ್ಮನೇಲಿ ಪೂರಾ ಎರು ಮಾರ್ರೆ, ಅದಕ್ಕೆ ಬೇಕಿತ್ತು ಅರ್ಶಿನ ಪುಡಿ.
ಹಾ,
ನನ್ನ ಮಗಳು ಪೂರಾ ಇದು ಟೆಂಡ ಗಿಂಡ ಅನ್ಕೊಂಡು ಎಲ್ಲ ಪೂರಾ ಖಾಲಿ ಮಾಡಿ ಇಟ್ಟಾಳೆ.
ಹೌದಾ? ಓ, ಈ ಮಕ್ಕಳಿಗೆಲ್ಲ ಭಾಷೆ ಬರೋದಿಲ್ಲ ನೋಡಿ, ಅರಿಶಿನ ಪುಡಿ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ ಈಗ.
ಇದು ನಿಮ್ಮ ಮಗಳಿಗೂ ಟ್ರೆಂಡ್ ಅಂತ ಗೊತ್ತಾಯ್ತಾ?
ಹೌದಾ? ಅವಳಿಗೆ ಗೊತ್ತು ಎಂತ ಮಾಡ್ತಾರೆ, ಪೂರಾ ಖಾಲಿ ಮಾಡಿದ್ರು ಮನೇಲಿ.
ಹೌದಾ? ಅಯ್ಯಯ್ಯೋ,
ಹೌದೇನ್ರಿ? ತಕೊಂಡೋಗ್ರಿ. ಈ ಗ್ಲಾಸು ಇದು ಫ್ರೀ ರೀ, ಎರಡ್ ಸಾವಿರ ರೂಪಾಯಿ ಆಗುತ್ತೆ.
ಎಷ್ಟು? ಒಬ್ಬ ಎರಡು ಸಾವಿರ ರೂಪಾಯಿ ಕಾಸ್ಟ್ಲಿ ಐತಲ್ಲ.
ಮತ್ ನಿಮ್ಗೆ ಎಷ್ಟು ರೂಪಾಯಿ ಬೇಕ್ರಿ?
ಐನೂರು ರೂಪಾಯಿ.
ಐನೂರು ರೂಪಾಯಿದಾ? ಒಂದ್ ನಿಮಿಷ, ಐನೂರು ರೂಪಾಯಿ ಕೊಡ್ರಿ. ಹಾ, ಫ್ರೆಶ್ ಅದಲ್ಲೇನು? ಹಾ, ಕೊಡಿ, ಕೈ ಕೊಡಿ. ಐನೂರು ರೂಪಾಯಿದಲ್ಲ? ಹಾ, ಸರಿ ತಗೊಳ್ಳಿ, ಚೂರು ಜಾಸ್ತಿ ಐತಿ.
ಅಯ್ಯೋ, ಐನೂರು ರೂಪಾಯಿ ಇಷ್ಟಿಯಾ?
ಮತ್ತೆ ಎಷ್ಟು ಬರುತ್ತೆ?
ಈ ಕಡೆ ಮಾರ ಐನೂರು ರೂಪಾಯಿ ಇಷ್ಟೇ ಕೊಡುದಾ?
ಹ್ಮ್.
ಇದಂಗೆ ಯಾರು ಹೋತಿಲ್ಲ, ನೊಕ್ಕಳ ಸಾವು ಹೋತಿಲ್ಲ.
ಹಾ, ನಿಮ್ಗೆ ಎಷ್ಟು ರೂಪಾಯಿ ಕೊಡೋದೇನ್ರಿ ನಾವು?
ನನಗೆ ಎರಡು ಸಾವಿರ ಈಗ ಎರಡು ಸಾವಿರ ರೂಪಾಯಿ ನನ್ನ ಹತ್ರ ಇಲ್ಲ, ಇನ್ನೊಂದು ದಿವಸ ಬಂದಾಗ ಇಸ್ಕೋ.
ಹಾ, ನಿಮ್ಗೆ ಎಷ್ಟು ರೂಪಾಯಿ ಬೇಕ್ರಿ? ಹಾ ಹಾ, ಅದೆಲ್ಲ ಆಗೋದಿಲ್ಲ ನೋಡ್ರಿ, ನಮ್ದು ಏನಿದ್ರು ರೇಟ್ ಜಾಸ್ತಿ ಐತೆ, ನೀವು ಕೊಡೋದಾರ್ ಕೊಡ್ರಿ. ನೋಡಿ ತಕೊಡ್ರಿ ನಿಮ್ಮ ಮೊಬೈಲ್.
ಹಾಂ,
ನಿಮ್ಗೆ ಆಗೋದಿಲ್ಲ, ಎರಡ್ ಸಾವಿರ ರೂಪಾಯಿ ಮೇಲೆ ಆ, ಕಮ್ಮಿ ನಾವು ಕೊಡೋದಿಲ್ಲ. ಬೇಕಾದ್ರೆ ತಕೊಳ್ರಿ, ಇಲ್ದಿರಿಲ್ಲ ಹೋಗ್ರಿ.
ಆಯ್ತಾಯ್ತು, ಹೋಗು ಹೋಗು.
ಅರ್ಶಿನ, ಹಳದಿ ಪೌಡರ್, ಗಾಜು.